ಓಂ ಶ್ರೀ ಗುರುಭ್ಯೋ ನಮಃ. ಹಾಯ್ ಗೆಳೆಯರೇ, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದಷ್ಟು ಯೋಗಗಳಲ್ಲಿ ದೋಷಯುಕ್ತವಾದ ಯೋಗಗಳೇ ಒಂದಷ್ಟಿದೆ. ಅದರಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಇದೊಂದು ಟೈಟ್ಲ್ ಏನಿದೆ, ಶನಿ ಕುಜ ಷಡಾಷ್ಟಕ ದೋಷ ಅಥವಾ ಯೋಗ ದೋಷ ಅಂತೆಲ್ಲ ಅಂತೀವಿ ಇದನ್ನು. ಶನಿ ಕುಜ ಷಡಾಷ್ಟಕ ಅಂದರೆ ಯಾವ ರೀತಿ ಏನಿದು, ಈ ಜಾತಕದಲ್ಲಿ ಈ ದೋಷ ಬಂದರೆ ಏ ಯಾವ ರೀತಿ ಸಮಸ್ಯೆಗಳು ಫೇಸ್ ಮಾಡಬೇಕಾಗುತ್ತೆ. ಬಹಳ ಒಂದು ಪ್ರಬಲವಾದ ದೋಷ ಇದು, ತುಂಬ ಕಠಿಣವಾದ ದೋಷನೂ ಹೌದು. ಹಾಗಾಗಿ ಯಾರ್ಯಾರಿಗೆ ಬರುತ್ತೆ, ಯಾರಿಗೆ ಬಂದರೆ ಬಂದ್ರೂ ಅದು ಯಾವ ರೀತಿ ಬರುತ್ತೆ ಮತ್ತು ಏನೇನಿಂದ ಫಲ ಅನುಭವಿಸ್ಬೇಕು ಇದರಿಂದ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಫಸ್ಟ್ ಆಫ್ ಆಲ್ ಇಲ್ಲಿ ಷಡಾಷ್ಟಕ ಯೋಗ ಅಂದರೆ ಏನು ಅಂತ. ಷಡಾಷ್ಟಕ ಅಂದರೆ ಷಡ ಅಂದರೆ ಆರು, ಅಷ್ಟಕ ಅಂದರೆ ಎಂಟು. ಷಡ ಪ್ಲಸ್ ಅಷ್ಟಕ ಷಡಾಷ್ಟಕ, ಆರು ಎಂಟು ಅಂತ. ಅಂದರೆ ಕುಜ ತಾನಿರೋ ಜಾಗದಿಂದ ಎಂಟನೇ ಮನೆಯಲ್ಲಿ ಶನಿ ಇದ್ದರೆ ಅದು ಅಷ್ಟಕ. ಕುಜನಿಗೆ ಅಷ್ಟ ಅಷ್ಟಮ. ನೋಡಿ ಇಲ್ಲಿ ಇಲ್ಲಿ ಕುಜ ಇದ್ದಾನೆ, ಇಲ್ಲಿಂದ ಎಂಟು ಅಂದರೆ ನೋಡಿ ಇದು ಶನಿ. ನೋಡಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಇಲ್ಲಿಂದ ಏಳು ಎಂಟಕ್ಕೆ ಶನಿ ಇಲ್ಲಿದ್ದಾನೆ ಅಂದರೆ ಅಷ್ಟಮ. ಅಂದರೆ ಕುಜ, ಕುಜನಿಗೆ ಮೂರು ದೃಷ್ಟಿ. ಕುಜ ತಾನಿರೋ ಜಾಗದಿಂದ ನಾಲ್ಕು ಮತ್ತು ಏಳು ಮತ್ತು ಎಂಟನೇ ಮನೆಗಳು ನೋಡ್ತಾನೆ. ಅಂದರೆ ತಾನಿರೋ ಜಾಗ ಅಂದರೆ ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ಈ ಮನೆ ನೋಡ್ತಾನೆ. ಮತ್ತು ಏಳನೇ ಮನೆ ನೋಡಿ, ಇದು ಏಳನೇ ಮನೆ ಆಪೋಸಿಟ್ ಈ ಮನೆ ನೋಡ್ತಾನೆ, ಮತ್ತು ಎಂಟನೇ ಮನೆ ನೋಡ್ತಾನೆ. ಇದರಲ್ಲಿ ಅತ್ಯಂತ ಕೆಟ್ಟ ಪ್ರಭಾ ದೃಷ್ಟಿ ಅಂದರೆ ನಾಲ್ಕು ಮತ್ತು ಎಂಟನೇ ದೃಷ್ಟಿ ಕೆಟ್ಟ ದೃಷ್ಟಿಗಳು. ಏಳನೇ ಮನೆ ಕೆಟ್ಟ ದೃಷ್ಟಿ ಅಂತೇನಿಲ್ಲ, ಅದು ಅದು ಒಳ್ಳೆಯದೇನೆ. ಬಟ್ ಎಂಟನೇ ದೃಷ್ಟಿ ಬಂದು ಅಷ್ಟಮ ದೃಷ್ಟಿ ಕೆಟ್ಟದ್ದು. ಅದರಲ್ಲೂ ಅದು ಪ ಕುಜ ಶನಿ ಪರಮಶತ್ರುಗಳು, ಅದರಲ್ಲಿ ಶತ್ರುತ್ವ ಬರೋದ್ರಿಂದ ಶನಿ ಮೇಲೆ ಕುಜನ ದೃಷ್ಟಿ ಬಿದ್ದರೆ ಷಡಾಷ್ಟಕ ದೋಷ ಅಂತೀವಿ. ಈ ಥರ ಯೋಗಗಳು ಬಂದರೆ ಯಾವ್ಯಾವ ಭಾವದಲ್ಲಿ ಬರುತ್ತೋ ಆ ಭಾವಕ್ಕೆ ಸಂಬಂಧಪಟ್ಟಿದ್ದ ಒಂದು ದೋಷನ ಅಥವಾ ಒಂದು ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗ್ತದೆ. ಇದು ಯಾವ ರೀತಿ ಫಾರ್ ಎಕ್ಸಾಂಪಲ್ ನೋಡೋಣ. ಈಗ ನೋಡಿ, ನಾನು ಫಾರ್ ಎಕ್ಸಾಂಪಲ್ ಇಲ್ಲಿ ಮೂರನೇ ಮನೆ ತೊಗೊತೀನಿ. ಮೂರನೇ ಮನೇಲಿ ಕುಜ ಇತ್ತು ಅಂತ ಇಟ್ಕೊಳ್ಳಿ. ಮೂರನೇ ಮನೇಲಿ ಕುಜ ಇದ್ದು ಜಾತಕದಲ್ಲಿ ಯಾವುದೇ ವ್ಯಕ್ತಿ ಆಗಲಿ, ಯಾವುದೇ ಯಾವುದೇ ಇದಾಗಲಿ, ಲಗ್ನ ಆಗಲಿ, ಇದು ಮೇಷ ಲಗ್ನ ಹಾಕ್ಕೊಂಡಿದ್ದೀನಿ, ಬಟ್ ಇಲ್ಲಿ ಯಾವುದೇ ಲಗ್ನ ಆಗಿರಲಿ, ಯಾವುದೇ ಲಗ್ನಕ್ಕೆ ಮೂರನೇ ಮನೇಲಿ ಕುಜ ಇದ್ದು ಅದರಲ್ಲಿ ಶನಿ ಇದ್ದರೆ ಅವಾಗೇನಾಗುತ್ತೆ, ಷಡಾಷ್ಟಕ ಆಗುತ್ತೆ. ಇಲ್ಲಿ ಕುಜ ತಾನಿರೋದ್ರಿಂದ ಎಂಟನೇ ಮನೇಲಿ ಶನಿ ಇದ್ದರೆ ಅಷ್ಟಮ, ಶನಿಯಿಂದ ಆರನೇ ಮನೇಲಿ ಕುಜ ಇದ್ದರೆ ಷಡ, ಷಷ್ಠ ಮನೆ, ಅದು ಆರನೇ ಮನೆ. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಶನಿಗೆ ಆರು, ಕುಜನಿಗೆ ಎಂಟು ಶನಿ. ಇದು ಷಡಾಷ್ಟಕ ದೋಷ. ಈಗ ಕುಜ ಮೂರನೇ ಮನೇಲಿ ಕುಜ ಇದ್ರೆ ಇದನ್ನ ಭ್ರಾತೃಸ್ಥಾನ ಅಂತೀವಿ, ಸಹೋದರರ ಸ್ಥಾನ, ವಿಕ್ರಮ ಸ್ಥಾನ, ವಿಜಯಸ್ಥಾನ, ಕ್ರಯಸ್ಥಾನ ಅಂತೆಲ್ಲ ಕರಿತೀವಿ. ಈ ಮನೇಲಿ ಕುಜ ಇದ್ರೆ ಮೂರನೇ ಮನೆಯಲ್ಲಿ ಏನು ಸೋದರರು ಇರ್ತಾರೆ, ಜೊತೆಗೆ ಆಮೇಲೆ ಒಳ್ಳೆಯ ಒಂದು ವ್ಯಾಯಾಮ, ಯೋಗಾಸನ, ಸ್ಪೋರ್ಟ್ಸ್ಮ್ಯಾನ್ಶಿಪ್ಪು, ಒಳ್ಳೆ ಸಾಹಸ, ಪರಾಕ್ರಮ, ದಾನ ಧರ್ಮ, ನಿಷ್ಠೆ, ಮಂತ್ರ ಜಪ ಎಲ್ಲ ಮಾಡತಕ್ಕಂಥ ಪವರ್ಫುಲ್ ವ್ಯಕ್ತಿ ಗುಣಗಳು ಇವನಲ್ಲಿರ್ತದೆ. ಸಾ ವಿ ವೀರತ್ವ, ಏನೇ ಮಾಡಬೇಕಂದ್ರೆ ನಾನು ಮಾಡ್ತೀನಿ ಒಂದು ಕೆಪಾಸಿಟಿ ತೋರ್ಸಕ್ಕಂಥ ಮನೋಭಾವ ಕುಜನ್ಗೆ ಇರ್ತದೆ ಮೂರನೇ ಮನೆಯಲ್ಲಿ. ಆದರೆ ಕುಜನಿಗೆ ಅಷ್ಟಮದಲ್ಲಿ ಶನಿ ಅಂದರೆ ಹತ್ತನೇ ಮನೆಯಲ್ಲಿ ಶನಿ ಇದ್ದರೆ ಏನಾಗ್ತದೆ? ಕರ್ಮಸ್ಥಾನ ಹತ್ತನೇ ಮನೆ ಶನಿಗೆ ಫೇವ್ರೇಟ್ ಹೌಸ್ ಅದು. ಹತ್ತನೇ ಮನೇಲಿ ಶನಿ ಇದ್ದರೆ ಅದು ಶನಿಗೆ ಫೇವ್ರೇಟ್ ಹೌಸ್, ಕರ್ಮಸ್ಥಾನ, ಒಳ್ಳೆಯ ಒಂದು ಕೆಲಸ ಎಲ್ಲ ಸಾಧನೆ ಮಾಡ್ತಕ್ಕಂಥ ಯೋಗ ಇರ್ತದೆ ಅವರಿಗೆ. ಆದರೆ ಈ ಮೂರನೇ ಮನೆಯಿಂದ ಹತ್ತನೇ ಮನೆಗೆ ದೃಷ್ಟಿ ಬಿದ್ದರೆ, ಕುಜನ ಅಷ್ಟಮ ದೃಷ್ಟಿ ಏನಾಗುತ್ತೆ? ಹತ್ತನೇ ಮನೆ ಬಂದು ಇಲ್ಲಿ ಕರ್ಮಸ್ಥಾನ ಹೌದು, ಮತ್ತು ಮೂರನೇ ಮನೆಯಿಂದ ಭಾತೃಸ್ಥಾನ ಹೌದು. ಅಂದರೆ ಈ ಅಣ್ಣ ತಮ್ಮದ ಸೋದರರ ಮಧ್ಯೆ ಮತ್ತು ಅವನ ಜೀವನದಲ್ಲಿ ಅವನು ಮಾಡ್ತಕ್ಕಂಥ ಕರ್ಮಸ್ಥಾನದಲ್ಲಿ ಅಡಚಣೆಗಳು, ತೊಂದರೆಗಳು, ಜಗಳಗಳು, ರಂಪಾಟಗಳು, ಸಾಲಗಳು, ದುಃಖ, ದುಮ್ಮಾನ, ಕಾರ್ಯ ಕಾರ್ಯ ಅಡಚಣೆ ಇವೆಲ್ಲ ಬರ್ತಾ ಇರ್ತದೆ. ಸಹೋದರರ ಮಧ್ಯೆ ಸಮಸ್ಯೆಗಳು ಬರೋದು, ಮತ್ತು ಈ ಒಂದು ಹತ್ತನೇ ಮನೆಗೆ ಕ ದೃಷ್ಟಿ ಬೀಳೋದ್ರಿಂದ ಮೇನಾಗಿ ಅವನ ಒಂದು ಕರ್ಮಸ್ಥಾನಕ್ಕೆ ಅಂದರೆ ಉದ್ಯೋಗ ಸ್ಥಾನಕ್ಕೆ ಹೊಡೆತ ಬೀಳೋದು, ಅಲ್ಲಿ ಚೇಂಜಸ್ ಆಗ್ತಾ ಇರೋದು, ಅಲ್ಲಿ ಏನೇನೋ ದೋಷ ಬರೋದು, ಅಲ್ಲಿ ಶತ್ರುತ್ವ ಬರೋದು, ಅಲ್ಲಿ ಮನಸ್ತಾಪ ಬರೋದು, ಇವೆಲ್ಲ ಸಮಸ್ಯೆಗಳಾಗ್ತಾ ಇರ್ತದೆ. ನೋಡಿ, ಇಲ್ಲಿ ಜಾತಕದಲ್ಲಿ ಇದು ಮೇಷಲಗ್ನ ಆಗಿ ಹತ್ತನೇ ಮನೆ ಶನಿ ಅದ, ಹನ್ನೊಂದನೇ ಮನೆ ಬಂದು ಹಿರಿ ಹಿರಿಯ ಸೋದರ ದೊಡ್ಡಣ್ಣ. ಇಲ್ಲಿ ದೊಡ್ಡಣ್ಣ ಬಂದು ಹತ್ತನೇ ಮನೇಲಿರೋದ್ರಿಂದ ಕುಜನ ದೃಷ್ಟಿ ಆ ಹತ್ತನೇ ಮನೆ ಅಧಿಪತಿ ಹತ್ತನೇ ಕುಜ ಶನಿ ಮೇಲೆ ಬಿದ್ದಿರೋದ್ರಿಂದ ಇಲ್ಲಿ ಏನಾಗಿದೆ ಅಂದರೆ ಆ ದೊಡ್ಡಣ್ಣ ಅಂದರೆ ಈ ಅಣ್ಣ ತಮ್ಮಂದ್ರು ಅಣ್ಣನಿಗೆ ಇವರಿಗೆ ಶತ್ರುತ್ವ ಬರುತ್ತೆ, ಕರ್ಮಸ್ಥಾನದಲ್ಲಿ ಜಗಳ ಬರುತ್ತೆ. ಇದು ಮೂರು ಮತ್ತು ಹತ್ ಹತ್ತರ ಒಂದು ಕಾಂಬಿನೇಷನ್ ಬರ್ತಕ್ಕಂಥ ಷಡಾಷ್ಟಕ ದೋಷ. ಅದೇ ಒಂದು ವೇಳೆ ಏನಾದ್ರೂ ಲಗ್ನದಲ್ಲೇ ಕುಜ ಇದ್ದು ಅಷ್ಟಮದಲ್ಲಿ ಶನಿ ಇದ್ದರೆ, ಆವಾಗ ಆ ಲಗ್ ಲಗ್ನದಲ್ಲಿ ಕುಜ ಇದ್ದು ಅಷ್ಟಮದಲ್ಲಿ ಶನಿ ಇದ್ದರೆ ಆಯುಷ್ಯಕ್ಕೆ ಸಂಬಂಧಪಟ್ಟಿದ್ದು ಕುಜನ ದೃಷ್ಟಿ ಆವಾಗ ಎಂಟನೇ ಮನೆ ಮೇಲೆ ಎಂಟನೇ ದೃಷ್ಟಿ ಬೀಳುತ್ತೆ. ಎಂಟನೇ ಮೇಲೆ ಎಂಟನೇ ದೃಷ್ಟಿ ಬಿದ್ದಾಗ ಶನಿ ಅಲ್ಲೇ ಇದ್ದು ಅವಾಗ ಏನಂದರೆ ಶನಿ ಮೇಲೆ ದೃಷ್ಟಿ ಬಿದ್ದರೆ ಆವಾಗ ಅವನಿಗೆ ಸ್ವಲ್ಪ ಆರೋಗ್ಯ ಮತ್ತು ಆಯುಷ್ ವಿಚಾರದಲ್ಲಿ ಅಡಚಣೆ ಆಗ್ತದೆ, ಅಪಘಾತ ಆಗೋದು, ಇನ್ನೇನು ಸಿಸರಿಂಗ್ ಆಗೋದು, ಈ ಥರ ಸಮಸ್ಯೆ ಬಂದ್ಬಿಡ್ತದೆ. ಮತ್ತು ಯಾವ ಭಾವಕ್ಕೆ ಅಧಿಪತಿ ಆಗಿರ್ತಾನೆ, ಮೇಷಲಗ್ನೇ ಆಗಿ ಮೇಷಲಗ್ನಕ್ಕೆ ಏನಾದರೂ ಶನಿ ಅಷ್ಟಮದಲ್ಲಿದ್ದರೆ, ಅಷ್ಟಮ ಅಷ್ಟಮನ ಮನೆಯಲ್ಲಿದ್ದರೆ ಆಗ ಹತ್ತು ಮತ್ತು ಹನ್ನೊಂದು ಹಿರಿಯ ಸಹೋದರ ಮತ್ತು ಕರ್ಮಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಈ ತೊಂದರೆಗಳು ಅನುಭವಿಸ್ಬೇಕಾಗ್ತದೆ. ಮತ್ತು ಇದು ಕುಜ ಒಂದರಲ್ಲಿದ್ದು ಏಳರ ಶನಿ ಇದ್ದರೆ ಅದು ಸಹ ಷಡಾಷ್ಟಕ ಆಗಲ್ಲ, ಅದು ಸಪ್ತಮ, ಅದು ಮಾಮೂಲಿ ನಾರ್ಮಲ್, ಅದು ಅದು ಷಡಾಷ್ಟಕ ಬರೋದಿಲ್ಲ. ಯಾಕಂದರೆ ಕುಜ ಏಳರಲ್ಲಿದ್ದು ಕುಜ ಒಂದರಲ್ಲಿದ್ದು ಏಳರಲ್ಲಿ ಶನಿ ಇದ್ದರೆ ಅದು ಡೈರೆಕ್ಟು ಸೆವೆಂತು ದೃಷ್ಟಿ ಬೀಳುತ್ತೆ, ಇದೇನು ಅಷ್ಟೊಂದು ಪ್ರಭಾವ ಇರೋದಿಲ್ಲ. Equal position, equal rights, equal power ಇದ್ದೇ ಇರುತ್ತೆ. ಏನು ಒಬ್ರಿಗೊಬ್ರು ಏನೋ ಅದು ಅಷ್ಟೊಂದು ಇದಿರಲ್ಲ, ನಾನೇನು ಅಂತ ಒಂದಿರುತ್ತೆ, ಇಬ್ರಿಗೂ ಅದನ್ನು ತಡೆದು ಓಡಾಡೋಂಥ ಯೋಗ ಇರುತ್ತೆ. ಆದರೆ ಇಲ್ಲೇನಾಗ್ಬಿಡುತ್ತೆ ಅನ್ನೋದಾದರೆ ಕುಜ ಒಬ್ಬನೇ ಅಷ್ಟಮ ದೃಷ್ಟಿ ಕೊಡೋದ್ರಿಂದ ಶನಿ ಮೇಲೆ ಇಲ್ಲಿ ಈ ಒಂದು ಸ್ಥಾನ ಆ ಸ್ಥಾನ ಒಂದು ಸ್ವಲ್ಪ ಕೆಟ್ಟು ಬಿಡುತ್ತೆ. ಯಾ ಎಲ್ಲಿ ದೃಷ್ಟಿ ಬೀಳುತ್ತೋ ಕುಜನ ದೃಷ್ಟಿ, ಆ ದೃಷ್ಟಿ ಬೀಳೋ ಜಾಗ ತುಂಬ ಪ್ರಾಬ್ಲಮ್ ಸಿಕ್ಕಾಕೊಂಡ್ಬಿಡುತ್ತೆ. ಇನ್ನು ಕುಜ ಹನ್ನೆರಡರಲ್ಲಿದ್ದು ಕುಜ ಹನ್ನೆರಡರಲ್ಲಿದ್ದು ಮೇಷಲಗ್ನ ಆಗಿ ಕುಜ ಏನಾದರೂ ಹನ್ನೆರಡರಲ್ಲಿದ್ದರೆ ಎಂಟನೇ ದೃಷ್ಟಿ ಎಲ್ಲಿ ಬೀಳುತ್ತೆ ಅಂದರೆ ನೋಡಿ ಏಳಕ್ಕೆ ಬೀಳುತ್ತೆ, ಸಪ್ತಮಕ್ಕೆ ಬೀಳುತ್ತೆ. ಇದು ತುಂಬ ಡೇಂಜರ್ ಇದು. ಯಾಕೆಂದರೆ ಮೇಷಲಗ್ನ ಆಗಿ, ಮೇಷಲಗ್ನ ಅಂತಲ್ಲ, ಅದು ಯಾವುದೇ ಲಗ್ನ ಆಗಿರಲಿ, ಹನ್ನೆರಡನೇ ಮನೇಲಿ ಕುಜ ಇದ್ದರೆ ಅವನ ಕುಜನ ಎಂಟನೇ ದೃಷ್ಟಿ ಎಲ್ಲಿ ಬೀಳುತ್ತೆ? ಏಳನೇ ಮನೆಗೆ ಬೀಳುತ್ತೆ. ಅಂದರೆ ಲಗ್ನಾಧಿಪತಿ ವೈವಾಹಿಕ ಜೀವನ ಸಪ್ತಮ ವಿವಾಹ ಸ್ಥಾನಕ್ಕೆ ಬೀಳುತ್ತೆ ಎಂಟನೇ ದೃಷ್ಟಿ. ಸೊ ಅವನ ಲೈಫಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಿದ್ದ ಮನಸ್ತಾಪಗಳು, ಹೆಂಡತಿ ಜೊತೆ ಕಿರಿಕಿರಿ ಗಲಾಟೆಗಳು, ಇಲ್ಲ ಹೆಂಡತಿ ಬಿಟ್ಟು ಹೋಗೋದಾಗಿರ್ಬೋದು, ಮದುವೆ ಡಿಲೇ ಆಗೋದಿರ್ಬೋದು, ಮದುವೆ ಸಂಬಂಧಪಟ್ಟಿದ್ದ ಸಮಸ್ಯೆಗಳಾಗೋದಿರ್ಬೋದು, ಇಲ್ಲ ಗುಪ್ತಾಂಗ ಸಂಬಂಧಪಟ್ಟಿದ್ದ ಸಮಸ್ಯೆ, ಹೆಲ್ತ್ ಇಶ್ಯೂಸ್ ಬರೋದು, ಇದೆಲ್ಲ ಬಂದ್ಬಿಡುತ್ತೆ ಏಳನೇ ಮನೆಗೆ ವಿಚಾರಕ್ಕೆ ಬಂದಾಗ. ನೋಡಿ, ಇದು ಏಳು, ಇಲ್ಲಿ ನನ್ನ ಕುಜ, ಇಲ್ಲಿಂದ ಏಳನೇ ದೃಷ್ಟಿ ಇಲ್ಲಿ, ಎಂಟನೇ ದೃಷ್ಟಿ ಇಲ್ಲಿ, ಅಷ್ಟಮ ದೃಷ್ಟಿ ಷಡಾಷ್ಟಕ. ಹಾಗಿದ್ದಾಗ ಏನಾಯಿತು ಅಂದರೆ ಅಲ್ಲಿ ಸಪ್ತಮ ವಿವಾಹ. ಇದು ತುಂಬ ಇದು ಮದುವೆ ವಿಚಾರದಲ್ಲಿ ಏನು ಮಾಡಿದ್ರು ಸುಮ್ಮನೆ ಇಲ್ದಿರೋದೆಲ್ಲ ತಲೆನೋವು ಬಂದ್ಬಿಡುತ್ತೆ ಇಲ್ಲಿ ಈ ಒಂದು ವಿಚಾರದಲ್ಲಿ. ಹಂಗಾಗಿ ಈ ಒಂದು ದೋಷ ಷಡಾಷ್ಟಕ ದೋಷ ತುಂಬ ಒಂದು ಕಠಿಣವಾದ ದೋಷ. ಯಾರ ಜಾತಕದಲ್ಲಿ ಯಾವ್ಯಾವ ಫಾರ್ ಎಕ್ಸಾಂಪಲ್ ಎರಡನೇ ಮನೇಲಿ ಶನಿ ಇದ್ದು, ಎರಡನೇ ಮನೇಲಿ ಶನಿ ಇದ್ದು ಏನಾದರೂ ಏಳರಲ್ಲಿ ಕುಜ ಇದ್ದರೆ, ಎರಡನೇ ಮನೇಲಿ ಶನಿ ಇದ್ದು ಏಳರಲ್ಲಿ ಕುಜ ಇದ್ದರೆ ಎಂಟನೇ ದೃಷ್ಟಿ ಬೀಳುತ್ತೆ, ಧನಸ್ಥಾನಕ್ಕೆ ಕುಟುಂಬ ಸ್ಥಾನಕ್ಕೆ ದೋಷ ಆಗ್ತದೆ, ಅಲ್ಲಿ ಸಮಸ್ಯೆಗಳು ಬರ್ತದೆ. ಹಾಗೆ ಅದೇ ರೀತಿ ಎಲ್ಲ ಯಾವ್ಯಾವ ಭಾವದಲ್ಲಿ ಶನಿ ಇರ್ತಾನೋ ಆ ಭಾವಕ್ಕೆ ಕುಜನ ಅಷ್ಟಮ ದೃಷ್ಟಿ ಎಲ್ಲಿಂದ ಬೀಳ್ತದ ನೋಡ್ಕೋಬೇಕು. ಶನಿ ದೃಷ್ಟಿ ಕುಜನ ದೃಷ್ಟಿ ಬಿದ್ದಿಲ್ಲ ಅಂದರೆ ತುಂಬ ಒಳ್ಳೆಯದು. ಅಷ್ಟಮ ದೃಷ್ಟಿ ಬಿದ್ದಿಲ್ಲ ಅಂದರೆ ಇದು ಶನಿಗೊಬ್ಬನಿಗೆ ಬಿದ್ದು ದೋಷ ಅಂತಲ್ಲ, ಇದು ಬೇರೆ ಯಾವ ಗ್ರಹಕ್ಕೆ ಬಿದ್ರೂ ಆ ಗ್ರಹಕ್ಕೆ ಸಂಬಂಧಪಟ್ಟ ದೋಷ ಅನುಭವಿಸ್ಬೇಕಾಗ್ತದೆ. ಇಲ್ಲಿ ಶತ್ರುತ್ವ ಇರೋದ್ರಿಂದ ಒಬ್ರಿಗೊಬ್ರು ಇದು ತುಂಬ ಒಂದು ಕೆಟ್ಟ ಫಲಗಳನ್ನು ಕೊಡ್ತದೆ. ಮತ್ತು ತಂದೆಗೆ ಮತ್ತು ಮಕ್ಕಳಿಗೆ ತುಂಬ ವೈಮನಸ್ಸು ವೈಮನಸ್ಸು ಬರ್ತದೆ, ತಂದೆಗೆ ಅಪಘಾತಗಳಾಗೋ ಚಾನ್ಸಸ್ ಇರುತ್ತೆ. ಇದು ಯಾವುದೇ ಭಾವದಲ್ಲಾಗಿರಲಿ ಸ್ವಲ್ಪ ತಂದೆಗೆ ಸಮಸ್ಯೆ ಸಮಸ್ಯೆ ಜಾಸ್ತಿ ಇರುತ್ತೆ ಈ ಥರ ಜಾತಕಗಳಲ್ಲಿ. ಮತ್ತು ಹೆಲ್ತ್ ಇಶ್ಯೂಸ್ ಜಾಸ್ತಿ ಬರುತ್ತೆ, ಆರೋಗ್ಯ ಸಂಬಂಧಪಟ್ಟ ವಿಚಾರಗಳು ಸ್ವಲ್ಪ ಹೆಚ್ಚಾಗಿ ಬರುತ್ತೆ. ಹಾಗಾಗಿ ಪ್ರತಿಯೊಂದು ಭಾವದಲ್ಲೂ ನಾವು ನೋಡ್ಕೋಬೇಕು, ಯಾವ ಭಾವದಲ್ಲಿ ಬರುತ್ತೆ ಈ ಥರ ಯೋಗ, ಆ ಭಾವಕ್ಕೆ ಸಂಬಂಧಪಟ್ಟ ಸಮಸ್ಯೆನ ಅನುಭವಿಸ್ಬೇಕಾಗುತ್ತೆ. ಇದು ಇವತ್ತಿನ ವಿಚಾರ ಆಗಿಲ್ಲ ಜ್ಯೋತಿಷದ ವಿಚಾರ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಈ ಥರ ಏನೋ ಸಮಸ್ಯೆ ಇದೆ ನೋಡ್ಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟಿದ್ದ ಶಾಂತಿ, ಕುಜಶಾಂತಿ ಮತ್ತು ಶನಿವಾರ ಹೊತ್ತು ಶನಿವಾರ ಆರಾಧನೆ ಮಾಡೋದು, ಕುಜನಿಗೆ ಸಂಬಂಧಪಟ್ಟಿದ್ದ ದಾನ ಧರ್ಮ ಮಾಡಿ ಕುಜನ ಶಾಂತಿ ಮಾಡಿಸೋದು ಮಾಡೋದ್ರಿಂದ ಈ ಒಂದು ದೋಷ ಸ್ವಲ್ಪ ಬಗೆಹರಿಸ್ಕೋಬೋದು ನಾವು. ಒಳ್ಳೇದಾಗಲಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಒಳ್ಳೆಯ ವಿಚಾರಗಳನ್ನು ತೊಗೊಂಬರ್ತೀನಿ. ಒಳ್ಳೇದಾಗಲಿ, ನಮಸ್ತೆ.